ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಏನೇನೋ ಪ್ಲಾನ್ ಮಾಡ್ತಾರೆ, ತಲೆ ಕೆಡಿಸಿಕೊಂಡು ಟೀಮ್ ಕಟ್ತಾರೆ, ಖತರ್ನಾಕ್ ಐಡಿಯಾ ಮಾಡಿ ಎಟಿಎಂಗೆ ಕನ್ನ ಹಾಕಿರೋದನ್ನ ನೋಡಿದ್ದೀವಿ. ಆದ್ರೆ ಇಲ್ಲೊಬ್ಬ ಕ್ರಿಮಿ ಕುಡಿಯೋಕೆ ಹಣ ಇಲ್ಲ ಅಂತ ಎಟಿಎಂಗೆ ಕನ್ನ ಹಾಕಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾನೆ.
ಆಕ್ಸಿಸ್ ಬ್ಯಾಂಕ್ನ ಎ ಟಿ ಎಂಗೆ ಕಳ್ಳ ನುಗ್ಗಿ ಕಳ್ಳತನ ಮಾಡುವಂತ ಯತ್ನ. ಎ ಟಿ ಎಂಗೆ ನುಗ್ಗಿರ್ತಕ್ಕಂತಹ ಕಳ್ಳ ಇಲ್ಲಿ ಎ ಟಿ ಎಂ ಮಷೀನ್ ಅನ್ನ ಒಡೆಯುವಂತಹ ಪ್ರಯತ್ನ ಮಾಡ್ತಾನೆ. ಎ ಎಸ್ I Mallikarjun ಅವರು ನೇರ ನೇರವಾಗಿ ಒಳಗೆ ಬಂದು ಆ ಕಳ್ಳನನ್ನ ಹಿಡಿಯುವಂತ ಪ್ರಯತ್ನ ಮಾಡ್ತಾರೆ.
ಕಿಂಚಿತ್ತೂ ಭಯ ಇಲ್ಲ, ಯಾವುದೇ ಆತಂಕ ಇಲ್ಲ. ಒಳ್ಳೆ ಕಾರ್ ಡಿಕ್ಕಿ ಓಪನ್ ಮಾಡುವಂತೆ ಎಟಿಎಂಗೆ ಕನ್ನ ಹಾಕಿ ಓಪನ್ ಮಾಡ್ತಿದ್ದಾನೆ. ಎಟಿಎಂಗೆ ಕನ್ನ ಹಾಕಿದ, ಒಳಗೆಲ್ಲ ಜಾಲಾಡ್ತಾ ಇದ್ದ. ಇನ್ನೇನು ಹಣಕ್ಕೆ ಕೈ ಹಾಕಬೇಕು ಅನ್ನುವಷ್ಟರಲ್ಲಿ ಪೊಲೀಸ್ ಎಂಟ್ರಿ ಕೊಡ್ತಾರೆ. ಮಧ್ಯರಾತ್ರಿ ಆರಾಮಾಗಿ ಎಟಿಎಂಗೆ ಕನ್ನ ಹಾಕ್ತಾ ಇದ್ದ ಚೋರನನ್ನ ಅರೆಸ್ಟ್ ಮಾಡಿದ್ದಾರೆ. Ballari ನಗರದ ಕಾಳಮ್ಮ ಬೀದಿಯಲ್ಲಿನ ಇದೇ ಆಕ್ಸಿಸ್ ಬ್ಯಾಂಕ್ ಎಟಿಎಂ ಕಳ್ಳತನಕ್ಕೆ ನಡೆದಿದ್ದ ಯತ್ನ ಇದು. ಆಂಧ್ರದ ಅನಂತಪುರ ಮೂಲದ ವೆಂಕಟೇಶ ಅಲಿಯಾಸ ಕೋಟಿಗುಡ್ಡ ಕುಡಿಯೋದಕ್ಕೆ ಹಣ ಇಲ್ಲ ಅಂತ ಎಟಿಎಂ ಕಳ್ಳತನಕ್ಕೆ ಯತ್ನಿಸಿದ್ದ. ಎಟಿಎಂ ಮಿಷಿನ್ ಅನ್ನು ಓಪನ್ ಮಾಡಿ ಒಳಗಿನ ಬಾಕ್ಸ್ಗಳನ್ನ ಜಾಲಾಡಿದ್ದ.
ನಾವೀಗ ಕಾಳಮ್ಮ ಬೀದಿಯಲ್ಲಿ ಇರ್ತಕ್ಕಂಥ ಆಕ್ಸಿಸ್ ಬ್ಯಾಂಕ್ನ ಎ ಟಿ ಎಂ ನ ಮುಂಭಾಗದಲ್ಲಿದ್ದೀವಿ. ಅದೇ ತಡರಾತ್ರಿ ಇದೇ ಎ ಟಿ ಎಂಗೆ ನುಗ್ಗಿರ್ತಕ್ಕಂತಹ ಕಳ್ಳ ಇಲ್ಲಿ ಎ ಟಿ ಎಂ ಮಷೀನ್ ಅನ್ನ ಒಡೆಯುವಂತಹ ಪ್ರಯತ್ನ ಮಾಡ್ತಾನೆ. ಜೊತೆಗೆ ಅಲ್ಲಿರ್ತಕ್ಕಂಥ ಹಣವನ್ನ ಎತ್ಕೊಂಡು ಹೋಗುವಂತ ಪ್ರಯತ್ನ ಕೂಡ ಮಾಡ್ತಾನೆ. ಆದ್ರೆ ಈ ಮಾಹಿತಿಯನ್ನ ಇಲ್ಲಿರ್ತಕ್ಕಂಥ ಸ್ಥಳೀಯ ಬ್ರೂಸ್ ಪೇಟೆ ಅಲ್ಲಿರ್ತಕ್ಕಂಥ ಪೊಲೀಸರಿಗೆ ಮಾಹಿತಿ ಕೂಡ ದೊರೆಯುತ್ತೆ. ಮಾಹಿತಿ ದೊರೆತ ನಂತರ ಆ ಏಕಾಏಕಿ ಇಲ್ಲಿ ಎ ಎಸ್ I Mallikarjun ಅವರು ಇಲ್ಲಿ ಒಳಗಡೆ ಬರ್ತಾರೆ. ಒಳಗಡೆ ಬಂದು ಆ ಕಳ್ಳನನ್ನ ಹಿಡಿಯುವಂತ ಪ್ರಯತ್ನ ಕೂಡ ಮಾಡ್ತಾರೆ.
ಎಟಿಎಂ ಮಿಷನ್ ಅನ್ನ ಸಲೀಸಾಗಿ ಚೋರ ಓಪನ್ ಮಾಡಿದ್ದ. ಆದ್ರೆ ಅದೇ ಹೊತ್ತಲ್ಲಿ ನೈಟ್ ಬೀಟ್ ನಲ್ಲಿ ಇದ್ದ ಎಎಸ್ಐ ಮಲ್ಲಿಕಾರ್ಜುನ್ಗೆ ಇದು ಗೊತ್ತಾಯ್ತು. ಕೂಡಲೇ ಎಟಿಎಂ ಕೇಂದ್ರದ ಒಳಗೆ ನುಗ್ಗಿ ರೆಡ್ ಹ್ಯಾಂಡ್ ಆಗಿ ಚೋರ ವೆಂಕಟೇಶ್ನನ್ನ ಸೆರೆ ಹಿಡಿದಿದ್ದಾರೆ. ಇನ್ನು ಎಎಸ್ಐ ಕಾರ್ಯಕ್ಕೆ ಎಸ್ಪಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಅಭಿನಂದಿಸಿದ್ದಾರೆ.
ಪ್ರಕರಣವನ್ನು ದಾಖಲೆ ಮಾಡಿಕೊಂಡು ತನಿಖೆಯನ್ನು ಕೈಗೊಂಡ ಕೊಳ್ಳಲಾಗಿದೆ. ಈ ಇನ್ಸಿಡೆಂಟ್ಗೆ ಸಂಬಂಧಪಟ್ಟಂತೆ ಎ ಎಸ್ ಐ ಮಲ್ಲಿಕಾರ್ಜುನ್ ಮತ್ತು ಅನಿಲ್ ಹಾಗೂ ಸಿದ್ದೇಶ್ ರವರಿಗೆ ಪ್ರಶಂಸೆ ವ್ಯಕ್ತಪಡಿಸಲಾಗಿದೆ ಮತ್ತು ರಿವಾರ್ಡ್ ಸಹ ನೀಡಲಾಗಿದೆ.
ಸದ್ಯ Ballari ಬ್ರೂಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಎಟಿಎಂಗೆ ಕನ್ನ ಹಾಕ್ತಾ ಇದ್ದ ಕ್ರಿಮಿಗೆ ಪೊಲೀಸರು ಬೆಂಡೆತ್ತುತ್ತಾ ಇದ್ದಾರೆ. Vinayaka Badiger, T V nine, Ballari.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.